ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡದೆ ಗುಲ್ಬರ್ಗಾ ವಿವಿಯಲ್ಲಿ ಭಾರಿ ಭ್ರಷ್ಟಾಚಾರ ನಡೆಸಿದ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು ಮತ್ತು ಪೊಲೀಸ್ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ವಿವಿಗೆ ನಷ್ಟ ಉಂಟು ಮಾಡಿದ ಅಧಿಕಾರಿಗಳಿಂದಲೇ ನಷ್ಟ ಭರಿಸಬೇಕು ಎಂದು ಸರ್ಕಾರಕ್ಕೆ ಪಿಡ್ಡಪ್ಪ ಜಾಲಗಾರ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡದೆ ಭೌತಿಕ ಅಂಕಪಟ್ಟಿ ಮುದ್ರಿಸಿ ವಿಶ್ವವಿದ್ಯಾಲಯಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕುಲಸಚಿವರು ನೀಡಿದ ವರದಿಯನ್ನು ಹನ್ನೊಂದು ಕೋಟಿ ಅರವತ್ತೇಳು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಗಳನ್ನು ಇಲ್ಲಿನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಹದಿಮೂರು ಅಧಿಕಾರಿಗಳು ಭ್ರಷ್ಟಾಚಾರವೆಸಗಿರುವ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅವರಿಂದಲೇ ಪೂರ್ತಿ ಹಣವನ್ನು ವಸೂಲಿ ಮಾಡಿ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ತತ್ಕ್ಷಣದಿಂದಲೇ ಕ್ರಮ ಕೈಗೊಳ್ಳಬೇಕು. ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡದೆ ಕುಲಪತಿಗಳು, ಕುಲಸಚಿವರು, ಮೌಲ್ಯಮಾಪನ ಹಾಗೂ ಕುಲಸಚಿವರ ಆಡಳಿತ ಮಂಡಳಿಯ ಒಟ್ಟು ಹದಿಮೂರು ಜನ ಅಧಿಕಾರಿಗಳು ವಿದ್ಯಾರ್ಥಿಗಳ ಜೀವವನ್ನ ಹಾಳು ಮಾಡಿ ಕೋಟ್ಯಾನುಗಟ್ಟಲೆ ಹಣವನ್ನ ಲೂಟಿ ಮಾಡಿದ್ದಾರೆ. ಕಾರಣ ಈ ಬಹುಕೋಟಿ ಹಗರಣವನ್ನ ಕೂಡಲೇ ಸರ್ಕಾರ ಎತ್ತಿಚ್ಚಿಕೊಂಡು ಸರ್ಕಾರ ತನಿಖೆಗೆ ಆದೇಶ ನೀಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಮಾನತು ಮಾಡಿ ಮತ್ತು ಪೊಲೀಸ್ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ನಷ್ಟವನ್ನ ಉಂಟು ಮಾಡಿದ ಅಧಿಕಾರಿಗಳಿಂದಲೇ ನಷ್ಟ ಭರಿಸಬೇಕು ಎಂದು ಆಗ್ರಹಿಸಿದರು.
ನಾನು ಒಂದು ತಿಂಗಳಿಂದ ಒಂದು ಪತ್ರಿಕಾಗೋಷ್ಠಿ ಮಾಡಿದೆ, ಯಾವುದೋ ಗುಲ್ಬರ್ಗಾ ಯೂನಿವರ್ಸಿಟಿದು ಸರ್. ಏನು ಸರ್? ಹಾಂ, ಗುಲ್ಬರ್ಗಾ ಯೂನಿವರ್ಸಿಟಿದ ಬಗ್ಗೆ ಒಂದು ನಾನು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡಿದ್ದೆ ಸರ್. ಏನಪ್ಪ ಅಂತಂದ್ರೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡದೆ ಭೌತಿಕವಾಗಿ ಅಂಕಪಟ್ಟಿ ಮುದ್ರಿಸಿ ವಿಶ್ವವಿದ್ಯಾಲಯಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಚಿವರು ನೀಡಿದ ವರದಿ ವರದಿ ನೀಡ್ಯಾರ ಸರ್. ಅದು ನೋಡಿ ಸರ್, ಅದಕ್ಕೆ ನಷ್ಟ ಉಂಟು ಮಾಡ್ಯಾರ ಸರ್. ಅದು ಅಂಕಪಟ್ಟಿ ಎಲ್ಲ ಮುದ್ರಣೆ ಮಾಡಿ ಸ್ಕ್ಯಾಮ್ ಮಾಡಿಬಿಟ್ಟಾರ ಸರ್. ಈಗ ಕೊಟ್ಟಾರ ನೋಡಿ ಸರ್, ಅವರೇ ಕೊಟ್ಟಾರ ಈಗ. ಏನು ಸರ್? ಕೊಟ್ಟೇ ಇಲ್ಲ ಸರ್, ಕೊಟ್ಟೇ ಇಲ್ಲ. ಮಾಡ್ಯಾರ ಅಂತ ಹೇಳ್ಯಾರ, ನಷ್ಟ ತೋರಿಸ್ಬಿಟ್ಟಾರ ಸರ್. ಇಷ್ಟೆಲ್ಲ ಮಾಡಿ ಎಲ್ಲ ಇಲ್ಲಿ ಯಾವ್ದು ನೋಡಿ ಸರ್, ಅಲ್ಲೋ ಮೂರು ಲೆಟ್ರ್ ಅವ ಸರ್. ತೋರಿಸ್ತಾರೆ ಸರ್, ಸ್ಕ್ಯಾಮ್ ಮಾಡ್ಯಾರ ಸರ್. ಹಂಗೆ ನಾನು ಬರೆದು ಕೊಟ್ಟಿಲ್ಲ ಸರ್.
ಏನಾಗಿದೆ ಅಂತಂದ್ರೆ ನಿಮ್ಮ ನಿಮ್ಮ ಮಾತಿನಾಗ ಹೇಳ್ರಿ, ಅದು ಬರ್ದಿದ್ದು ಬಿಡ್ರಿ, ನಿಮ್ಮ ಮಾತಿನಾಗ ಹೇಳ್ರಿ.
ಅದೇ ಭ್ರಷ್ಟಾಚಾರ ಆಗ್ಯದ ನೋಡಿ ಸರ್.
ಅದೇ ಭ್ರಷ್ಟಾಚಾರ ಹೆಂಗಾಗ್ಯದ?
ಅಂಕಪಟ್ಟಿ ಭೌತಿಕವಾಗಿ ಮುದ್ರಣೆ ಮಾಡಲಾರ್ದೆ ಪ್ರಿಂಟ್ ಮಾಡ್ಯಾರ ಸರ್.
ಭೌತಿಕವಾಗಿ ಕ್ಲಿಯರ್ ಹೇಳ್ರಿ, ನಿಮ್ಮ ಮಾತಿನಾಗ ಹೇಳ್ರಿ, ಇದ್ರಾಗ ಬಿಡ್ರಿ.
ಅಂದರೆ ಪ್ರಾಕ್ಟಿಕಲ್ ಸರ್.
ನೀವು ಏನಾಗ್ಯದ, ಯಾವ್ದ್ರಲ್ಲಿಂದ ಹಗರಣ ಆಗ್ಯದ, ಏನು
ಹಾಂ ಸರ್, ಒಂದೇ ಮಾತು ಹೇಳ್ಬೇಕಂತಂತಂದ್ರೆ, ಇದರಲ್ಲಿ ಸರ್ ಪ್ರಿಂಟ್ ಮಾಡ್ಯಾರೋ ಬಿಟ್ಟಾರೋ ಇದು ಇದು ಹೇಳಕತ್ತೀನಿ ಸರ್ ನಾನು. ಆದರೆ ಇದರಲ್ಲಿ ಭ್ರಷ್ಟಾಚಾರ ಮಾಡ್ಯಾರ ಸರ್.
ಹೆಂಗೆ ಭ್ರಷ್ಟಾಚಾರ?
ಇಲ್ಲಿ ಇವ್ರು ಕೊಟ್ಟಾರಲ್ಲ ಸರ್, ಯಾರೋ ಸರ್ಕಾರದವರ ಆಧೀನ ಕಾರ್ಯದರ್ಶಿಗಳು ಮೂರು ಲೆಟ್ರ್ ಅವ ನೋಡಿ ಸರ್.
ಪ್ರಿಂಟ್ ಮಾಡಿ ಅಂತೇಳಿ ಸುಮ್ಮನೆ ಬಿಲ್ ಹಾಕ್ಯಾರ್ರಿ.
ಹಾಂ, ಬಿಲ್ ಹಾಕ್ಯಾರ ಸರ್, ಅಷ್ಟು ಮಾಡಿ ಸರ್.
ಹೇಳ್ರಿ, ಅಂಜ್ಬೇಡ್ರಿ.
ಅಲ್ಲ ಅಲ್ಲ, ಅವರು ಅವ್ರು ಏನು ಹೇಳಿದ್ರು? ಸರ್ಕಾರದ ಕಾರ್ಯದರ್ಶಿ ಏನು ಕೊಟ್ಟರು ಗೊತ್ತಾ?
ಹ್ಞೂ ಸರ್.
ಗುಲ್ಬರ್ಗಾ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅಂಕಪಟ್ಟಿ ಕಾನ್ವೊಕೇಶನ್ ವಿತರಣೆ ಮಾಡದೆ ನಾಲ್ಕು ವರ್ಷಗಳಿಂದ ವಿಳಂಬ ಮಾಡಿದ್ದು, ಇದಕ್ಕೆ ಕಾರಣಕರ್ತರಾದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ಕೂಡಲೇ ಅಮಾನತು ಮಾಡುವಂತೆ ದೂರು ಸಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಏನು ಹೇಳ್ತಾರ? ಇದಕ್ಕೆ ಕಾರಣಕ ಅಧಿಕಾರಿಗಳು ಅಂಕಪಟ್ಟಿ ಸಂಬಂಧಿಸಿದ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.